ಹಲೋ ಎವ್ರಿವನ್, ಅಣ್ಣೆ ಸೊಪ್ಪಿನಿಂದ ಮಜ್ಜಿಗೆ ಸಾರು ಮಾಡ್ತಾ ಇದ್ದೀನಿ. ಯಾವ ಥರ ಅಂತ ನೋಡೋಣ. ಸಖತ್ ಟೇಸ್ಟಿಯಾಗಿರುತ್ತೆ ಮಜ್ಜಿಗೆ ಸಾರು ಅಂತೂ. ಇದು ಹಳ್ಳಿ ಸೈಡಲ್ಲಿ ಸಿಗುತ್ತೆ, ಸಿಟಿಲೆಲ್ಲ ಸ್ವಲ್ಪ ಕಷ್ಟ ಸಿಗೋದು. ಈಗ ಒಂದು ಸ್ವಲ್ಪ ಮಾರ್ತಾರೆ, ಆದರೆ ಹಳ್ಳಿ ಸೈಡಲ್ಲಿ ರಾಗಿ ಎಲ್ಲ ಹಾಕಿರ್ತಾರಲ್ಲ, ಅಲ್ಲೇ ಅದ್ರ ಜೊತೆಗೆ ಬಂದಿರುತ್ತೆ. ನಾನು ಈ ಮಜ್ಜಿಗೆ ಸಾರನ್ನ ಇಬ್ರಿಗಾಗಷ್ಟು ಮಾಡ್ಕೊತಾ ಇದ್ದೀನಿ. ಮಜ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಬಿಡಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಬಿಡ್ಬೇಕು. ಸ್ವಲ್ಪ ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದೇ ಒಂದು ವಿಸಲ್ ಸಾಕು. ಇಲ್ಲ ಹಂಗೆ ತಪ್ಪಲೇಲಿ ಬೇಯಿಸ್ತೀನಿ ಅಂದರೂ ಬೇಯಿಸ್ಕೊಬೋದು. ತಣ್ಣಗಾದ ನಂತರ ಇವಾಗ ಮೆಣಸಿನ್ಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ, ಬೇಕಾದರೆ ಒಂದು ಸ್ವಲ್ಪ ಕಾಳು ಮೆಣಸು, ಶ್ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದೆರಡು ಸ್ಪೂನ್ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಅಲ್ಲಿ ಚೆನ್ನಾಗಿ ಮಜ್ಜಿಗೆ ಮಿಕ್ಸಿಗೆ ಹಾಕಿ ರುಬ್ಬಿದ್ದೀನಿ ಮೊಸರನ್ನ, ಮಜ್ಜಿಗೆ ಆಗುತ್ತೆ ಬೇಗ ಅಂದ್ಬಿಟ್ಟು. ಆಮೇಲೆ ಸೋಸ್ಕೊಂಡು ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಸೊಪ್ಪು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಲ್ಲ, ಈ ಸೊಪ್ಪನ್ನ ತೆಗೆದಿಟ್ಕೊಂಡಿರ್ತೀನಲ್ಲ, ಅದನ್ನು ಮಜ್ಜಿಗೆ ಹಾಕಬೇಕು. ಮಜ್ಜಿಗೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ಟು ಬಿಟ್ಬಿಟ್ಟು ಆಮೇಲೆ ಮತ್ತೆ ಎತ್ಬಿಟ್ಟು ಹಿಂಡಬೇಕಾಗುತ್ತೆ. ಚೆನ್ನಾಗಿ ಹಿಂಡ್ಬಿಟ್ಟು ಸಪ್ರೇಟಾಗಿ ಇಟ್ಕೊಬೇಕು, ಅದು ಪಲ್ಯ ಥರ ಆಗುತ್ತೆ ಬಟ್ಲಿಗೆ. ಆಮೇಲೆ ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಂಡಿರ್ತೀವಿ,
ಮಜ್ಜಿಗೆಗೆ ಹಾಕಬೇಕಾಗುತ್ತೆ ಅಷ್ಟೇ. ಸಾಂಬಾರು ಇದು ಒಗ್ಗರಣೆ ಎಲ್ಲ ಏನು ಬೇಡ. ಮಿಕ್ಸಿ ರುಬ್ಕೊಂಡಿರೋದನ್ನ ಮಜ್ಜಿಗೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಉಪ್ಪು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೂಪರಾಗಿರುತ್ತೆ ಸಾಂಬಾರು ಇದು. ಮುದ್ದೆಗೆಲ್ಲ ಸಖತ್ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಿದ್ರಂತೂ ಈ ಮಳೆ ವೆದರ್ಗಂತೂ ಸಖತ್ ಟೇಸ್ಟಿಯಾಗಿರುತ್ತೆ.
ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕಂದರೆ ಒಂದು ಲೀಟ್ರ್ ಮೊಸರು ತೊಗೊಂಡು ಸ್ವಲ್ಪ ಜಾಸ್ತಿ ತೊಗೊಬೇಕಾಗುತ್ತೆ. ಸ್ವಲ್ಪ ಐಟಮ್ಸ್ ಎಲ್ಲ ಸ್ವಲ್ಪ ಹಾಕಿರೋದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕೊಂಡು ಮಾಡಿದ್ರೆ ಸರಿ ಹೋಗುತ್ತೆ. ನೀವು ಟ್ರೈ ಮಾಡಿ.